ಸಿಎಂ MUDA ಪ್ರಕರಣ ಸಂಬಂಧ ಕೋಲಾರದಲ್ಲಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಸಿಎಂ ಪತ್ನಿ ಪತ್ರ ಬರೆದಾಗ ತೀರ್ಮಾನ ಆಗ್ಬಾರ್ದು ಅಂತ ಹೇಳಿದ್ರು. ಆಗ ಅವರು ಸಿಎಂ ಆಗಿದ್ರು ತೀರ್ಮಾನ ಮಾಡಬಹುದಿತ್ತಲ್ವಾ? ಆಗ ತೀರ್ಮಾನ ಆಗಿದ್ರೆ ಅಧಿಕಾರ ದುರುಪಯೋಗ ಅಂತ ಹೇಳ್ಬಹುದಾಗಿತ್ತು. ರಾಜಕಾರಣದಲ್ಲಿ ಇದಕ್ಕಿಂತ ಸಾಕ್ಷಿ ಬೇಕಾ? ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ ಗೊತ್ತಿದೆ. ತಪ್ಪೇ ಮಾಡಿಲ್ಲ ಅಂತ ಸೈಟ್ ಯಾಕೆ ಬಿಟ್ಟು ಕೊಡ್ಬೇಕು? ಐದು ವರ್ಷ ಸಿಎಂ ಆಗಿದ್ದಾಗ ಈ ಬಗ್ಗೆ ತೀರ್ಮಾನ ಮಾಡಿಲ್ಲ. ರಾಜ್ಯಪಾಲರ ನಡವಳಿಕೆ ಅತ್ಯಂತ ಖಂಡನೀಯ. ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸುವಂತಹ ಕೆಲಸ ರಾಜ್ಯಪಾಲರು ಮಾಡ್ತಿದ್ದಾರೆ. ರಾಜ್ಯಪಾಲರು ರಾಜ್ಯದ ಕಾನೂನಿನ ಒಬ್ಬ ಮುಖಂಡ. ಸಿದ್ದರಾಮಯ್ಯ ಜನನಾಯಕ, ಯಾವುದೇ ತಪ್ಪು ಮಾಡದ ವ್ಯಕ್ತಿ. ರಾಜ್ಯಪಾಲರೇ ಷಡ್ಯಂತ್ರದಲ್ಲಿ ಶಾಮೀಲಾದ್ರೆ, ಸರ್ಕಾರದ ವ್ಯವಸ್ಥೆ ಹಾಳು ಮಾಡಲು ಕೈ ಹಾಕಿದ್ರೆ ಸುಮ್ಮನೆ ಕೂರ್ಬೇಕಾ? ರಾಜ್ಯಪಾಲರ ನಡೆಯಿಂದ ರಾಜ್ಯದ ಆಡಳಿತದ ಮೇಲೆ ಪರಿಣಾಮ ಬೀರತ್ತೆ. ರಾಜ್ಯಪಾಲರು ಕರ್ನಾಟಕದ ಜನತೆ ಮೇಲೆ ಮಾಡಿರುವ ದಾಳಿ, ರಾಜ್ಯಪಾಲರ ನಡೆಯನ್ನ ಖಂಡಿಸಬಾರದಾ? ಬಿಜೆಪಿಯವರು ಏಜೆನ್ಸಿಗಳನ್ನ ದುರುಪಯೋಗ ಮಾಡಿಕೊಳ್ತಿದ್ದಾರೆ. ಅಭಿವೃದ್ಧಿ ಆಗ್ಬಾರ್ದು, ಕೆಟ್ಟ ಹೆಸರು ಬರಬೇಕು, ಜನರಿಗೆ ತೊಂದರೆ ಆಗ್ಬೇಕು ಅನ್ನೋದು ಬಿಜೆಪಿ ಅವರ ಅಭಿಪ್ರಾಯ. ಇನ್ನು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅರ್ಜಿ ನೀಡಿರುವ ಕುರಿತು ತನಿಖೆ ಮಾಡಿ ತಪ್ಪು ಕಂಡಿದ್ದಕ್ಕೆ ಪ್ರಾಸಿಕ್ಯೂಷನ್ಗೆ ಕೇಳಿದ್ದಾರೆ. ವರದಿ ಸಮೇತ ಕೊಟ್ಟಿದ್ದಾರೆ. ಅದು ಸಾರ್ವಜನಿಕ ಪತ್ರಗಳು. ತನಿಖೆ ಮಾಡಿ ತಪ್ಪಿತಸ್ಥರು ಎಂದು ವರದಿ ಕೊಟ್ಟಿ ಅನುಮತಿ ಕೇಳ್ತಿದ್ದಾರೆ. ಹುಚ್ಚುಚ್ಚಾಗಿ ಪೊಲೀಸರು ಬರೆಯೋದಕ್ಕೆ ಆಗಲ್ಲ, ಮಾನ್ಯತೆ ಇದೆ. ವರದಿ ನೀಡಿದ್ರೂ ರಾಜ್ಯಪಾಲರು ಗೌರವ ಕೊಡ್ತಿಲ್ಲ, ಮಾನ್ಯತೆ ಕೊಡ್ತಿಲ್ಲ. ರಾಜ್ಯಪಾಲರ ನಡೆಯ ಬಗ್ಗೆ ನಮಗೆ ಅಸಮಾಧಾನ ಇದೆ. ಸಿಎಂ ಬದಲಾವಣೆ ಆಗೋ ಕುರಿತು ಸಿಎಂ ಬದಲಾವಣೆ ಆಗುವ ಪ್ರಶ್ನೆ ಇಲ್ಲ. ಡಿಕೆ ಶಿವಕುಮಾರ್ ಸೇರಿ ಇಡೀ ಕಾಂಗ್ರೆಸ್ ಸರ್ಕಾರ ಈ ಬಗ್ಗೆ ಹೇಳಿದೆ. ಇದೆಲ್ಲದರಿಂದ ಸಿಎಂ ಜನಪ್ರಿಯತೆ ಹೆಚ್ಚಾಗಿದೆ ಅಂತ ದಿನೇಶ್ ಗುಂಡೂರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಅಲ್ಲ, ಅದರಲ್ಲಿ ಕೆಲವು ಮಾಡ್ತಾರೆ.
ಸುಮ್ಮನೆ ಈಗ ಏನೇನೋ ಹೊಸ ಹೊಸದಾಗಿ ಹುಡುಕಿ ಏನೇನೋ ಮಾಡ್ತಾರೆ. ಸಿದ್ದರಾಮಯ್ಯ ಸಿ ಎಂ ಆಗಿದ್ದಾಗ ಈ ತೀರ್ಮಾನ ಆಗಬಾರ್ದು ಅಂತ ಹೇಳ್ಬಿಟ್ರು ಅವರು. ನಾನು ಸಿ ಎಂ ಆಗಿದ್ದೀನಿ, ನಾನು ಸಿ ಎಂ ಆಗಿರುವವರೆಗೂ ಇದು ತೀರ್ಮಾನ ತಗೋಬೇಡಿದ್ದು ಅವತ್ತೇ ಮಾಡ್ಕೋಬೋದಾಗಿತ್ತಲ್ಲ. ಅದು ಅದು ಅಧಿಕಾರ ದುರುಪಯೋಗ ಅಂತ ಅವಾಗ ಹೇಳ್ಬೋದಾಗಿತ್ತು.
ಬಟ್
ಅವರೇ ಮುಖ್ಯಮಂತ್ರಿಯಾಗಿ ಅವರೇ ಇದರಲ್ಲಿದ್ದಾಗ ಅವರು ಈ ಕಾಲದಲ್ಲಿ ಅವರೇ ಹೇಳ್ಬಿಟ್ರು ಇದನ್ನ ನಾ ಇರುವಾಗ ಏನು ಮಾಡೋದು ಬೇಡ ಅಂತ. ಅದಕ್ಕಿಂತ ನೋಡ್ರಿ, ರಾಜಕಾರಣ ಅದಕ್ಕಿಂತ ಒಂದು ನಿದರ್ಶನ ಬೇಕಾ ನಿಮ್ಗೆ? ಯಾರ್ಯಾರು ಏನೇನು ಮಾಡ್ತಾರೆ ನಿಮ್ಗೆಲ್ಲ ಗೊತ್ತಿದೆ, ಎಂತೆಂಥವ್ರು ಏನೇನು ಮಾಡ್ತಾರೆ ಅಂತ.
ಬಟ್ ಬಟ್ ಅಲ್ಲ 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 ಸರ್, ಹಗರಣ ಹಗರಣಗಳಾಗಿದ್ದ ಆದ್ಮೇಲೆ ಕೊಡ್ಬೋದಾ, ತಗೊಂತೀನಿ ಅಂತ ಹೇಳ್ಬೋದಾಗಿತ್ತಲ್ಲ.
ಒಬ್ಬ ಹಾ ಅದು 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 ಬೇರೆ ವಿಷಯ, ಅದು ನೀವು ಹೇಳ್ತಾ ಇರೋದು ಬೇರೆ ವಿಷಯ. ಏನ ಬಟ್ ನಾನು ತಪ್ಪೇ ಮಾಡಿಲ್ಲ ಅಂತ ಇದ್ದಾಗ ನಾನೇ ಬಿಟ್ಕೊಡ್ಬೇಕು? ನೀವು ಬಿಟ್ಕೊಡ್ತೀರಾ? ಒಂದ್ ಸೆಂಟ್ ಜಾಗ ಬಿಟ್ಕೊಟ್ಕೊಡ್ತೀರಾ ನೀವು? ನೀವು ಬಿಟ್ಕೊಡ್ತೀರಾ ಹೇಳಿ? ಅದಕ್ಕೋಸ್ಕರ ಆ ವಿಷಯ ಬೇರೆ. ಭ್ರಷ್ಟಾಚಾರ ಮಾಡಿದರೆ, ತಪ್ಪು ಮಾಡಿದರೆ, ಇವರು ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ನೀವು ಆ ವಿಚಾರ ಮಾತಾಡಿ. ನೀವೇನೋ ಬೇರೆ ವಿಚಾರ ಮಾತಾಡಿದ್ರೆ ಕೂಡ ಒಂದ್ ಸೆಂಟ್ ಬಿಟ್ಕೊಡೋದಿಲ್ಲ ಇಲ್ಲಿ.
ಅಂದ್ರೆ ರಾಜ್ಯಪಾಲರ ನಡವಳಿಕೆ
ಅವರು ಅಷ್ಟು ವರ್ಷ ಬೇಕಾದ್ರೆ ಐದು ವರ್ಷ ಸಿ ಎಂ ಆಗಿದ್ದಾಗ ಕೂಡ ತೀರ್ಮಾನ ಮಾಡಲಿಲ್ಲ. ಅವ್ರಿಗೆ ಅವ್ರಿಗೇನು ಆಗ್ತಾ ಇರಲಿಲ್ಲ ತಾನೆ. ಭೂಮಿ ತಗೋಬೇಕು, ನಾನು ಲಪ್ಟಾಯಿಸ್ಬೇಕು ಅಥವಾ ನಾನು ತಗೊಂಡ್ಬಿಡ್ಬೇಕು, ನಾನು ಅಧಿಕಾರ ಇದ್ದಾಗಲೇ ಮಾಡ್ಕೊಂಬಿಡೋಣ. ಯಾವ ಒಬ್ ನೀವು ಒಬ್ಬರು ಅಪ್ರಿಷಿಯೇಟ್ ಮಾಡಲ್ಲ ಅದನ್ನ. ನೀವು ಒಳ್ಳೇದ್ ಮಾಡೋದನ್ನಂತೂ ನೋಡೋದಿಲ್ಲ. ಎಲ್ಲಿ ಏನು ಇದ್ರಲ್ಲಿ ಏನು ಇದ್ರಲ್ಲಿ ಏನು ತಪ್ಪು ಮಾಡಿರ್ಬೋದು ಅದು ಅದು ನೋಡ್ತೀರಾ. ಈ ತರದ ತೀರ್ಮಾನ ಯಾರು ಮಾಡ್ತಾರೆ ಹೇಳಿ?
ಅಂದ್ರೆ ರಾಜ್ಯಪಾಲರಿಗೆ ಭದ್ರತೆ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ ಸರ್. ಸಿ ಟಿ ರವಿ ಹೇಳೋದು.
ಅದು ರಾಜ್ಯ ರಾಜ್ಯ ರಾಜ್ಯಪಾಲರು ನಡವಳಿಕೆ ಅತ್ಯಂತ ಖಂಡನೀಯ. ಯಾಕೆಂದ್ರೆ ಒಂದು ಚುನಾಯಿತ ಸರ್ಕಾರ, ಒಬ್ಬ ಜನ ಜನನಾಯಕ ಮತ್ತು ಒಬ್ಬ ಯಾವ ತಪ್ಪು ಮಾಡದೇ ಇರುವಂತ ವ್ಯಕ್ತಿ ಮೇಲೆ ನೀವು ರಾಜ್ಯದ ಒಬ್ಬ ಮುಖಂಡ, ನೀವು ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ನಡೀಬೇಕು ಅಂತ ನೋಡ್ಕೊಳ್ತೇವೆ ಜವಾಬ್ದಾರಿ ರಾಜ್ಯಪಾಲರಿಗೆ ಇರ್ತದೆ. ಅವರೇ ಈ ಷಡ್ಯಂತ್ರದಲ್ಲಿ ಶಾಮೀಲಾದ್ರೆ, ಅವರೇ ಈ ಸರ್ಕಾರದ ಒಂದು ವ್ಯವಸ್ಥೆನ ಹಾಳು ಮಾಡೋದಕ್ಕೆ ಅವ್ರ ಕೈ ಹಾಕಿದ್ರೆ ಅದಕ್ಕೆ ನಾವು ಸುಮ್ಮನೆ ಕೂತ್ಕೋಬೇಕಾ? ಈ ರಾಜ್ಯದ ಹಿತದೃಷ್ಟಿಯಿಂದ ಅದು ಅದು ಒಳ್ಳೇದಲ್ಲ. ಯಾಕೆಂದ್ರೆ ರಾಜ್ಯ ಆಡಳಿತ ವ್ಯವಸ್ಥೆ ಹಾಳು ಮಾಡೋದಕ್ಕೆ ಇದೆಲ್ಲ ಆಗ್ತಾ ಇದೆ. ಇವರು ರಾಜ್ಯಪಾಲರ ನಡೆಯಿಂದ ರಾಜ್ಯದ ಆಡಳಿತ ವ್ಯವಸ್ಥೆ ಮೇಲೆ ಅದು ಅದು ಪರಿಣಾಮ ಬೀರಿದೆ.
ಸರ್, ಈಗ ಸಿ ಎಂ
ರಾಜ್ಯದ ಅಭಿವೃದ್ಧಿ ಅಭಿವೃದ್ಧಿ ಕೆಲಸಗಳಿಗೆ ಪರಿಣಾಮ ಬೀರ್ತದೆ. ರಾಜ್ಯ ಸರ್ಕಾರ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಸೊ ರಾಜ್ಯಪಾಲರ ಜವಾಬ್ದಾರಿ ರಾಜ್ಯದಲ್ಲಿ ಚೆನ್ನಾಗಿ ನಡಿಬೇಕು ಅಂತ ಇದೇ ತಾನೇ ಅವರು. ಅವ್ರ ಕಾನ್ಸ್ಟಿಟ್ಯೂಷನ್ ಹೆಡ್ ತಾನೆ. ಕಾನ್ಸ್ಟಿಟ್ಯೂಷನ್ ಹೆಡ್ಡೇ ನಮ್ಮ ರಾಜ್ಯದ ಮೇಲೆ ಅವರು ಈ ರೀತಿಯಾದಂಥ ಷಡ್ಯಂತ್ರದಲ್ಲಿ ಶಾಮೀಲಾಗಿ ಈ ಕೆಲಸಗಳು ಮಾಡಿದ್ರೆ ನಾವು ನೀವು ಸುಮ್ಮನೆ ಕೂತ್ಕೋಬೇಕಾ? ಇದು ಕರ್ನಾಟಕದ ಜನತೆಯ ಮೇಲೆ ಮಾಡಿರ್ತಕ್ಕಂಥ ದಾಳಿ, ಇದು ಒಂದು ಪ್ರಜಾ ಚುನಾಯಿತ ಸರ್ಕಾರದ ಮೇಲೆ ಮಾಡಿರ್ತಕ್ಕಂಥ ದಾಳಿ. ಅದೇ ನಾವು ಖಂಡಿಸಬಾರ್ದಾ?
ಅವ್ರು ದಲಿತರು ಅಂತ ಟಾರ್ಗೆಟ್ ಮಾಡ್ತಾರೆ.
ಹೇಳ್ತಾರೆ ಸುಮ್ಮನೆ. ಈಗ ಯಾರು ಯಾರು ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ.
ಬಿಜೆಪಿ ಅವರು ದೂರು ಕೊಟ್ಟಿದ್ದಾರೆ ಸರ್.
ನಿನ್ನೆ.
ಕೊಡ್ಲಿ ಬಿಡ್ರಿ, ಬಿಜೆಪಿ ಅವ್ರು ದೂರು ಕೊಡ್ತೀವಿ. ಇದೆಲ್ಲ ಸ್ಟ್ರಾಟಜಿ. ಅವ್ರಿಗೇನು ಎಲ್ಲ ಏಜೆನ್ಸೀಸ್ನ ದುರುಪಯೋಗ ಪಡಿಸ್ಕೊಳ್ಳೋದು, ಎಲ್ಲ ಯೂಸ್ ಮಾಡೋದು, ಕೆಟ್ಟ ಹೆಸರು ತರಬೇಕು, ಆಡಳಿತ ವ್ಯವಸ್ಥೆ ವೈಫಲ್ಯ ಆಗಬೇಕು, ಕೆಲಸ ಕಾರ್ಯಗಳು ಆಗಬಾರ್ದು, ಜನರಿಗೆ ತೊಂದರೆ ಆಗಬೇಕು, ಸ್ಕೀಮ್ಸ್ ಇಂಪ್ಲಿಮೆಂಟ್ ಆಗಬಾರ್ದು, ಡೆವಲಪ್ಮೆಂಟ್ ಆಗಬಾರ್ದು. ಯಾಕಂದ್ರೆ ಅವ್ರ ಅಧಿಕಾರದಲ್ಲಿ ಇಲ್ಲ.
ಸರ್, ಈಗ
ಈಗ ರಾಜ್ಯಕ್ಕೆ ಬರಗಾಲ ದುಡ್ಡು ಕೊಡೋದು ಕೂಡ ಇವ್ರ ಕೈಲಿ ಆಗ್ಲಿಲ್ಲ ಬಿಜೆಪಿಗೆ. ಫೈನಾನ್ಸ್ ಕಮಿಷನ್ ಆಗಿ ಒಂದು ಅನ್ಯಾಯ ಇದೆ. ಬರಗಾಲ ದುಡ್ಡನ್ನು ತಗೊಳ್ಳೋದಕ್ಕೆ ನಾವು ಕೋರ್ಟಿಂದ ತಗೊಳ್ಳೋದಂತ ಪರಿಸ್ಥಿತಿ ರಾಜ್ಯಕ್ಕೆ ಬಂದಿರುವಂಥದ್ದು. ಅವ್ರು ಮಾಡಬೇಕು.
ಅಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ
ಸಿ ನಾನು ಅದು ಎಕ್ಸ್ಪೆಕ್ಟ್ ಅಂತ ಹೇಳಿದ್ರೆ ಅವ್ರ ಮೇಲೆ ತನಿಖೆಯಾಗಿ ಅವರು ತಪ್ಪು ಮಾಡಿದ್ರೆ ಅಂತ ನಮಗೆ ಕಂಡು ಬಂದಿದೆ ಅಂತ ಪೊಲೀಸ್ ಇನ್ವೆಸ್ಟಿಗೇಟಿವ್ ಒಂದು ಲೋಕಾಯುಕ್ತ ಪೊಲೀಸ್ ಅವರು ಒಂದು ರಿಪೋರ್ಟ್ ಸಮೇತ ಗವರ್ನರ್ ಕೊಟ್ಟಾಗ ಅದು ಪಬ್ಲಿಕ್ ಡಾಕ್ಯುಮೆಂಟು ಅಲ್ವಾ? ತನಿಖೆ ಮಾಡಿದ್ದೀವಿ, ಇವರು ಇವರು ಇದರಲ್ಲಿ ತಪ್ಪಿತಸ್ಥರು ಅಂತ ನಮಗೆ ಕಂಡು ಬಂದಿದೆ, ಅದಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತ ಕೇಳೋದು ಅದೊಂದು ಪಬ್ಲಿಕ್ ಅಥಾರಿಟಿ ಹೇಳ್ತಾ ಇರುವಂಥದ್ದು. ಅದಕ್ಕೆ ಒಂದು ಮಾನ್ಯತೆ ಇದೆ. ಸುಮ್ಮನೆ ಏನೇನೋ ಬರೆಯೋಕ್ಕಾಗಲ್ಲ, ಹುಚ್ಚುಚ್ಚಾಗಿ ಮಾಡುವಲ್ಲ ಏನೇನೋ ಬರೆಯೋಕ್ಕಾಗಲ್ಲ ಪೊಲೀಸ್ ಅಧಿಕಾರಿಗಳು. ಸೊ ಅದಕ್ಕೆ ನೀವು ಅದಕ್ಕೇನೆ ಗೌರವ ಕೊಟ್ಟಿಲ್ಲ ರಾಜ್ಯಪಾಲರು, ಅದಕ್ಕೇನೆ ಮಾನ್ಯತೆ ಕೊಟ್ಟಿಲ್ಲ.
ಸರಿ, ಅದೇ ಇದೇ ವಿಚಾರದಲ್ಲಿ
ಎಲ್ಲ ನಾನು ಒಪ್ಪೋದಿಲ್ಲ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ ಅಂತ ಹೇಳಿಕೆಗಳು ಕೂಡ ಕೊಡಬಾರ್ದು. ಯಾರೋ ಒಬ್ರು ಕೊಟ್ಟಿದ್ರೆ ಸರಿ ಇಲ್ಲ, ಆ ಥರ ಎಲ್ಲ ಕೊಡಬಾರ್ದು.
ಅಲ್ಲ, ತಮ್ಮ ಪಕ್ಷದವ್ರು ಕೊಟ್ಟಿದ್ದಾರೆ ಸರ್. ಕೊಟ್ಟಿದ್ದಾರೆ ಶಾಸಕರು.
ಆ ಥರನೇ ಯಾರೋ ಸುಮ್ಮನೆ ಏನೋ ಅವರು ಬಹಳ ಉತ್ಸಾಹದಿಂದ ಕೊಟ್ಬಿಡ್ತಾರೆ. ಆ ಥರ ಅದೆಲ್ಲ ಆಗಬಾರ್ದು.
ಕಾಂಗ್
ರಾಜ್ಯಪಾಲರ ಬಗ್ಗೆ ನಮ್ಗೆ ಅಸಮಾಧಾನ ಇದೆ. ರಾಜ್ಯಪಾಲರ ನಡವಳಿಕೆ ಖಂಡಿತವಾಗಿ ಖಂಡನೀಯ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವರು ಜಸ್ಟಿಸ್ ಡಕುನಾ ಅವರು ಅಂತಿಮ ಹಂತದಲ್ಲಿದ್ದಾರೆ. ಸೊ ವರದಿ ಕೊಡ್ತಾರಂತ ನಿರೀಕ್ಷೆಯಿದ್ದೀವಿ.
ಸಿಎಂ ಬದಲಾ
ಎಲ್ಲ ಪ್ರಶ್ನೆನೇ ಬರಲ್ಲಪ್ಪ, ಒಳ್ಳೆ ಕಥೆ ಆಯ್ತು. ಯಾಕೆ ಬದಲಾವಣೆ ಆಗ್ಬೇಕು?
ಇನ್ನು ಹತ್ತು ವರ್ಷ ಅವರೇ ಇರ್ತಾರೆ ಸರ್, ಡಿ ಕೆ
ಅಲ್ಲ, ಎರಡೂವರೆ ವರ್ಷ ಆದ್ಮೇಲೆ,
ಸರ್, ಅವ್ರಿಗೆ ಬದಲಾಗಬಾರ್ದು ಸರ್.
ಶಿವಕುಮಾರ್.
ಶಿವಕುಮಾರ್ ಅವರು ಹೇಳಿದ್ದಾರೆ, ಇಡೀ ಕಾಂಗ್ರೆಸ್ ಪಕ್ಷ ಹೇಳಿದೆ, ಇದು ಇದೆಲ್ಲ ಆಗಿರುವಂತದ್ದು ಮುಖ್ಯಮಂತ್ರಿಗೆ ಇನ್ನೂ ಹೆಚ್ಚು ಶಕ್ತಿ ಬಂದಿದೆ.
ಅಲ್ಲ ಸರ್, ಎರಡೂವರೆ ವರ್ಷ ಆದ್ಮೇಲೆ ಆದ್ರೂ ಬದಲಾಗ್ತಾರ ಅಂತ.
Sir sir cabinet cabinet ಪುನರ್ರಚನೆ.
ಇದೆಲ್ಲ ಆಗಿರೋದ್ರಿಂದ ಮುಖ್ಯಮಂತ್ರಿಗಳ ಜನಪ್ರಿಯತೆಯೂ ಹೆಚ್ಚಾಗಿದೆ, ಮುಖ್ಯಮಂತ್ರಿಗಳ ಶಕ್ತಿನೂ ಕೂಡ ಹೆಚ್ಚಾಗಿದೆ, ಕಾಂಗ್ರೆಸ್ ಅಲ್ಲಿ ಒಗ್ಗಟ್ಟು ಕೂಡ ಆಗಿದೆ. ಅದರಿಂದ ನಾನು ಬಿಜೆಪಿಯವರಿಗೆ ಮತ್ತು ಜನತಾದಳದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮಿಂದ ನಮ್ಮ ಪಕ್ಷ ಇನ್ನೂ ಒಗ್ಗಟ್ಟಾಗಿ ಒಂದಾಗಿ ಇವತ್ತು ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡೋದು ನಾವು ಇನ್ನೂ ಮುಂದೆ ನಾವು ಸಾಕ್ತೀವಿ.
ಸರ್, ಮುಖ್ಯಮಂತ್ರಿ ವರ್ಚಸ್ಸಿಗೆ ಧಕ್ಕೆ ಅಲ್ವಾ ಆಗಿರೋದು?
ಬಿಡು,
ವರ್ಚಸ್ ಧಕ್ಕೆನಾಗಿಲ್ಲ, ಯಾಕಂದ್ರೆ ವರ್ಚಸ್ ಹೆಚ್ಚಾಗ್ತದೆ.
ಜಾಸ್ತಿ ಆಗಿದೆ ವರ್ಚಸ್.
ಯಾಕಂದ್ರೆ ಅವನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಉದ್ದೇಶಪೂರ್ವಕವಾಗಿ.
ನೀವ್ ಹೇಳ್ತಾ ಇದ್ದೀರಾ?
ಜನ ಹೇಳ್ತಾ ಇದ್ದಾರೆ.
ನೀವು ಯಾರಿಗಾದ್ರೂ ಕೇಳಿ, ನೀವೇ ಬೇಕಾದ್ರೆ ಡಾಕ್ಯುಮೆಂಟ್ ಸ್ಟಡಿ ಮಾಡ್ಬಿಟ್ಟು ನೀವೇ ಹೇಳ್ತೀರ.
ಅಲ್ಲ ಸರ್, ಅಲ್ಲ ಸರ್.
ಹಗರಣದಲ್ಲಿ ನಾವು ಗೊತ್ತಾಗಿದ್ದ ತಕ್ಷಣ ಹಿಂದಿನ ಬೋವಿ ನಿಗಮ, ವಾಲ್ಮೀಕಿ ನಿಗಮ, ಎಲ್ಲ ನಿಗಮಗಳು ಬೇಕಾದಷ್ಟು ಹಗರಣಗಳಾಗಿದೆ. ಇದು ಗೊತ್ತಾಗಿದ ತಕ್ಷಣ ಅವ್ರನ್ನ ಹಿಡಿದಾಕಿ ಮಿನಿಸ್ಟರ್ ರಾಜೀನಾಮೆ ಕೂಡ ಕೊಟ್ಟರು, ಅಧಿಕಾರಿಗಳನ್ನು ಹಿಡಿದಿದ್ದಾರೆ, ದುಡ್ಡನ್ನು ಕೂಡ ವಾಪಸ್ ಕೊಡೋಕ್ಕೆಲ್ಲ ನಾವು ಮಾಡ್ತಾ ಇದ್ದೀವಿ.
ಅಲ್ಲ, ತಪ್ಪು ಒಪ್ಕೊಂಡಂಗಾಯ್ತು.
ಆಯ್ತಾ? ಹಗರಣ ಆಗಿದೆ, ಹಗರಣ ಆಗಿದೆ. ಈಗ ಮೊನ್ನೆ ನಾವು ಮೊನ್ನೆ ನಾವು ಎಸ್ ಬಿ ಐ ಬ್ಯಾಂಕ್ ಮೇಲೆ ಇನ್ನೊಂದು ಎರಡು ಬ್ಯಾಂಕ್ ಮೇಲೆ ನಾವು ನೀವು ಅಕೌಂಟ್ಗಳನ್ನೇ ನಾವು ಕ್ಲೋಸ್ ಮಾಡ್ತೀವಿ.
ಅಲ್ಲ, ನಿಮ್ ಸರ್ಕಾರದ ವೈಫಲ್ಯ.
ಬ್ಯಾಂಕ್ ಅಧಿಕಾರಿಗಳು ನಮ್ಮ ದುಡ್ಡನ್ನ ಬೇರೆಯವ್ರಿಗೆ ಕೊಟ್ಬಿಟ್ಟು ಸುಮಾರು ಕೆ I D B ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ದುಡ್ಡನ್ನ, ಅದು ಹಗರಣನೇ. ಸೊ ಹಗರಣಗಳು ಆಗುವ ಆಗ್ತದೆ.
ಅಲ್ಲ, ಈಗ ನಿಮ್ ಸರ್ಕಾರದಲ್ಲಿ ಹಗರಣ ಆಯ್ತು ಅಂದ್ರೆ ವೈಫಲ್ಯ ಅಲ್ವಾ ಸರ್?
ಹಗರಣಗಳಾದಾಗ ಸರಿಯಾದ ಕ್ರಮ ತಗೊಂಡು ಅದ್ರ ಮೇಲೆ ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಶಿಕ್ಷೆ ಆಗೋ ರೀತಿ ಕ್ರಮ ತಗೊಂಡ್ರೆ ಅದು ಒಂದು ಸರ್ಕಾರದ ಜವಾಬ್ದಾರಿ. ಹಗರಣವನ್ನು ಮುಚ್ಚಾಕುವಂತ ಕೆಲಸ ನಾವು ಮಾಡ್ತಾ ಇಲ್ಲ. ಹಗರಣ ಮುಚ್ಚಾಕೋದು ಈಗ ನಿಮ್ಮ ಇದ್ರ ಹಿಂದಿನ ಎಂ ಎಲ್ ಸಿ ಅವ್ರ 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 ಮೇಲೂ ಕೂಡ ಈಗ ಇದಾಗಿದೆ, ಕೇಸ್ ಬುಕ್ ಆಗಿದೆ.
ಕಳ್ತನ ಕಳ್ಳತನ ಮಾಡಿ ವಾಪಸ್ ಕೊಡ್ತಾ ಇದೀವಿ.
B J P M L C Veeraiah, ಹಾ ಅದು ಹಗರಣ ತಾನೆ, ಅವರು ಅರೆಸ್ಟ್ ಆದ್ರಲ್ಲ, ಅದು ಹಗರಣ ತಾನೆ.
ಹಾ, ಅರೆಸ್ಟ್ ಆಗಿ Drug terminal.
ಹಾ, ಟ್ರಕ್ ಟರ್ಮಿನಲ್ದು, ಅದೇ ಬೋವಿ ನಿಗಮದಿದೆ, ಇನ್ನು ಬೇರೆ ನಿಗಮಗಳದ್ದು ಇದೆ. ಸೊ ಅದೆಲ್ಲ ಈಗ ತನಿಖೆಗಳು ಮಾಡ್ತಾ ಇದ್ದಾರೆ. ಯಾರು ತಪ್ಪು ಮಾಡೋ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.